ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ನಾನು ಬೆಳ ಬೆಳಗ್ಗೆನೇ ಒಂದೊಳ್ಳೆ ಫೇಸ್ ಪ್ಯಾಕ್ ತೋರಿಸ್ತಾ ಇದ್ದೀನಿ. ಅಂದರೆ ಫೇಸ್ ಪ್ಯಾಕ್ ಅಂದರೆ ನಾವು ಪಾರ್ಲರಲ್ಲಿ ಹೋದಾಗ ಯಾವ ರೀತಿ ನಾವು ಫೇಸ್ ವಾಶ್ ಮಾಡಿಸ್ತೀವಿ, ಸೊ ಆ ರೀತಿ ನಾನು ಮೂರು ಸ್ಟೆಪ್ ಯೂಸ್ ಮಾಡ್ಕೊಂಡು ಇವತ್ತು ಒಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ನ ಟ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಯೂಸ್ ಮಾಡ್ತಿರೋದು ಮನೆಯಲ್ಲೇ ಸಿಗುವಂತಹ ಹೋಮ್ ರೆಮಿಡಿ. ನನಗೆ ತುಂಬ ಇಷ್ಟ ಹೋಮ್ ರೆಮಿಡಿಲಿ ಅಂದರೆ ಟೊಮೊಟೊ. ಟೊಮೊಟೊನ ಫಸ್ಟ್ ನಾನು ಕಟ್ ಮಾಡ್ಕೊಂಡು ಕ್ಲೆನ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕ್ಲೆನ್ಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿರುವಂತಹ ಧೂಳು, ಡಸ್ಟು ಎಲ್ಲ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಒಂದು ಫೈವ್ ಮಿನಿಟ್ಸ್ನ ಈ ಥರ ಕ್ಲೆನ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಂದರೆ ಇವತ್ತಿನ ಸ್ಪೆಷಲು ನಮ್ಮ ಅತ್ತೆ ಊರಲ್ಲಿ ಜಾತ್ರೆ ಇದೆ. ಸೊ ಹಾಗಾಗಿ ನಾವು ನಮ್ಮ ಅತ್ತೆ ಊರಿಗೆ ಬಂದಿದ್ದೀನಿ. ಸ್ವಲ್ಪ ಗ್ಲೋಯಿಂಗ್ ಕಾಣಿಸ್ಬೇಕು ಅಂತ ಫೇಸ್ ವಾಶ್ ಮಾಡ್ಕೋತಾ ಇದ್ದೀನಿ ನಾನೇ. ಬನ್ನಿ ಇವತ್ತಿನ ಈ vlog ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ನಾನು ಜಾತ್ರೆ ಸೆಲೆಬ್ರೇಟ್ ಮಾಡಿದೆ ಅಂತ ತೋರಿಸ್ತೀನಿ, ಓಕೆನಾ? ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನಾನು ಇದನ್ನು ವಾಶ್ ಮಾಡ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್, ಓಕೆ? ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಸ್ಪೂನ್ ತೊಗೊಂಡು ಈ ರೀತಿ ಜಜ್ತಾ ಇದ್ದೀನಿ. ಈ ಜಜ್ಜಿ ಇದಕ್ಕೊಂದು ಸ್ವಲ್ಪ ಸಕ್ಕರೆ ಯೂಸ್ ಮಾಡಿದ್ರೆ ಸ್ಕ್ರಬ್ ಆಗುತ್ತೆ. First step cleanse, second step scrub. ಸ್ಕ್ರಬ್ಬಿಗೆ ನಾನು ಆಗಲೇ ಹೇಳ್ದಂಗೆ ಶುಗರು ಮತ್ತು ಟೊಮೊಟೊ ಯೂಸ್ ಮಾಡ್ಕೊಂಡು ಸ್ಕ್ರಬ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಬೇಷನ್ ತೊಗೊಂಡಿದ್ದೀನಿ. ನಾನು ಕಿಚನಲ್ಲಿ ಮಾಡ್ತಾ ಇರೋದ್ರಿಂದ ಅದು ಕೆಳಗಡೆ ಬೀಳುತ್ತೆ ಅಂತ. ನೀವು ಈ ಸ್ಕ್ರಬ್ನ ವಾಶ್ರೂಮಲ್ಲಿ ಮಾಡೋದು the better ಅಂತ ಹೇಳ್ತೀನಿ. ಫ್ರೆಂಡ್ಸ್, vlog ಫುಲ್ಲು ನೋಡಿ, ಓಕೆನಾ? ಈ ವ್ಲಾಗಲ್ಲಿ ಮೂರು ದಿನದ vlog ಮಿಕ್ಸ್ ಆಗಿದೆ. ಜಾತ್ರೆ ಸಾಟರ್ಡೆ, ಸಾರಿ, ಶುಕ್ರವಾರ, ಶನಿವಾರ, ಭಾನುವಾರ ತ್ರೀ ಡೇಸಿಂದು ಇದೆ, ಓಕೆನಾ? ನಾನು ಗುರುವಾರ ಸಂಜೆನೇ ಬಂದೆ. ಜಾತ್ರೆಯಲ್ಲಿ ನಾನು ನೀಟಾಗಿ vlog ಮಾಡೋಕ್ಕಾಗಿಲ್ಲ. ಸಕ್ಕರೆ ಎಲ್ಲ ಆದಮೇಲೆ ನಾನು ಅಕ್ಕಿ ಹಿಟ್ಟನ್ನ ಕೂಡ ಯೂಸ್ ಮಾಡ್ಕೊಂಡು ಈ ರೀತಿನ ಸ್ಕ್ರಬ್ ಮಾಡ್ತಾಯಿದ್ದೀನಿ ಗೈಸ್, ಓಕೆ? ಯಾ, ನಾನು ಆಗಲೇ ಹೇಳ್ದಂಗೆ ತ್ರೀ ಡೇಸ್ ಜಾತ್ರೆ ಆಗಿದೆ. ತ್ರೀ ಡೇಸ್ ಎಲ್ಲ ಫೋರ್ ಡೇಸು, ಬಟ್ ನಾವು ಸಂಡೇನೇ ಬಂದುಬಿಟ್ವಿ. ಒಂದು ತ್ರೀ ಡೇಸಿಂದಿದೆ. ಇವತ್ತು ನಾನು ಇದು ಯಾವತ್ತು, ಇದು ಫಸ್ಟ್ ಡೇದು, ಓಕೆನಾ? ಇದು ಫ್ರೈಡೇದೇ ಅಂತೀನಿ ನಾನು. ಸ್ಯಾಟರ್ಡೇ ಏನೂ ಮಾಡ್ಕೊಂಡಿಲ್ಲ, ಏಕೆಂದರೆ ನಮ್ಮ ಅತ್ತೆ ಸ್ಯಾಟರ್ಡೇ ನಿಮಗೆ ಗೊತ್ತು ಏನೂ ಮಾಡಿರಲಿಲ್ಲ, ಏನೂ ಇರಲಿಲ್ಲ. ಯಾವುದೇ ಥರ ಜಾತ್ರೆ ಸಿಮ್ ಸೆಲೆಬ್ರೇಟ್ ಮಾಡಲಿಲ್ಲ ನಾವು, ಸಿಂಪಲಾಗೆ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ಕೊಂಡು ನಾನಿಲ್ಲಿ ಫೇಸ್ ವಾಶ್ನ ಮಾಡ್ತಾಯಿದ್ದೀನಿ ಗಾಯ್ಸ್, ಓಕೆ ಫ್ರೆಂಡ್ಸ್. ಅದಾದಮೇಲೆ ನಾನಿಲ್ಲಿ ಒಂದು ಬೇಷನ್ ತೊಗೊಂಡಿದ್ದೀನಿ. ಬೇಷನ್ಗೆ ನೀರು ಹಾಕಿ ಒಂದು ನಾಲ್ಕು ಐಸ್ ಕ್ಯೂಬ್ ಅದರಲ್ಲಿ ಹಾಕ್ಕೊಂಡು ನಾನು ಇದ್ರೊಳಗೆ ಸ್ಟೀಮ್ ಅಲ್ಲ, ಇದು ಒಂಥರ ರಿಲ್ಯಾಕ್ಸ್ ಆಗೋಕ್ಕೆ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಸ್ಟೀಮ್ ತಗೋಬೋದು, ಓಕೆ. ನಮ್ಮ ಪಾಪುನ ಟ್ರೈ ಮಾಡಿಸ್ತಾ ಇದ್ದರೆ ನಮ್ಮ ಹಸ್ಬೆಂಡ್, ಯಾಕೆಂದರೆ ಫುಲ್ ತಣ್ಣಗಾಗುತ್ತಲ್ಲ, ಹಾಗಾಗಿ ನನಗೆ ಐಸ್ ಕ್ಯೂಬಲ್ಲಿ ಫೇಸ್ ವಾಶ್ ಮಾಡೋದು ಸಖತ್ ಇಷ್ಟ. ಸೊ ನೋಡಿ, ಈ ರೀತಿನ ನಾನು ಸ್ಟೀಮ್ ಬರಲು ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಐಸ್ ಕ್ಯೂಬಲ್ಲಿ ಫೇಸ್ನ ರಿಲ್ಯಾಕ್ಸ್ ಮಾಡ್ತಾಯಿದ್ದೀನಿ.
ನಮ್ಮ ಹಸ್ಬೆಂಡ್ ನೋಡ್ರಿ ಇವಾಗ ನನಗೆ ಹೆಂಗೆ ಮಾಡ್ತಾರೆ ನೋಡಿ, ಎಷ್ಟು ಗ್ಲೋ ಬಂದಿದ್ದೆ. ಆದರೆ ನಮ್ಮ ಹಸ್ಬೆಂಡ್ ಫಸ್ಟೇ ಚೆನ್ನಾಗಿತ್ತು, ಇವಾಗ ರೆಡ್ ರೆಡ್ ಆಗಿದ್ದೆ ಅಂದರು. ಏಕೆಂದರೆ ನಂದು ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ಸ್ಕ್ರಬ್ಬು ಪ್ಯಾಕ್ ಮಾಡೋದ್ರಿಂದ ಈ ರೀತಿ ಆದರೆ ಏನು ಮಾಡಬೇಕು ಗೈಸ್, ಇದೇ ಥರ ಜೋಕ್ಸ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಅದಾದಮೇಲೆ ಒಂದು ಪ್ಯಾಕ್ ಇದ್ದೆ, ಪ್ಯಾಕು ಕೂಡ ತೋರಿಸ್ತೀನಿ. ಪ್ಯಾಕು ಕೂಡ ತೋರಿಸಿ ನೆಕ್ಸ್ಟು ನನ್ನ ಜಾತ್ರೆದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಇದೇ ವಿಡಿಯೋದಲ್ಲೇ ಇದೆ ಫುಲ್ಲು ಮೂರು ದಿವಸದ್ದು. ಮತ್ತು ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ನೆಕ್ಸ್ಟ್ ಇನ್ನು ಯಾವ ಥರ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಪ್ಯಾಕ್ ರೆಡಿ ಆಗಿದೆ. ಅದಕ್ಕೆ ನಾನು ಕಡಲೆ ಹಸಿಟ್ಟು, ಸ್ವಲ್ಪ ಅಕ್ಕಿ ಹಸಿಟ್ಟು, ಸ್ವಲ್ಪ ಕಾಫಿ ಪೌಡರ್ ಮತ್ತು ಟೊಮೊಟೊ ಫೇಸ್ ಪ್ಯಾಕ್ ಆಗಿರೋದ್ರಿಂದ, ಇದು ಟೊಮೊಟೊ ಫೇಶಿಯಲ್ ಆಗಿರೋದ್ರಿಂದ ಸ್ವಲ್ಪ ಟೊಮೊಟೊ ಕೂಡ ಇದರಲ್ಲಿ ನಾನು ಹಿಂಡಿದ್ದೀನಿ. ಇದು ಗ್ಲೋ ಬರುತ್ತೆ. ದಿನ ಟ್ರೈ ಮಾಡ್ತಾಯಿದ್ರೆ ಒಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್, ಸ್ಪಾಟ್ಲೈಟ್ ಸ್ಕಿನ್ ನಿಮ್ಮದಾಗತ್ತೆ. ಟ್ರೈ ಮಾಡಿ. ನನಗೆ ಟೊಮೊಟೊ ತುಂಬ ಇಷ್ಟ, ಏಕೆಂದರೆ ನಂದು ಸ್ವಲ್ಪ ಸೆನ್ಸಿಟಿವ್ ಇರೋದ್ರಿಂದ ಲೆಮನ್ ಜಾಸ್ತಿ ಹಾಕೋದ್ರಿಂದ ಉರಿ ಲೈಕ್ ನಂದು ಸೆನ್ಸಿಟಿವ್ ರೆಡ್ಡಿಶ್ ಆಗುತ್ತೆ. ಸೊ ಹಾಗಾಗಿ ನಾನು ಟೊಮೊಟೊ ಯೂಸ್ ಮಾಡಿದ್ದು. ನಂತರ ಯಾರ್ಯಾರಿಗೆ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ ನೀವು ಟೊಮೊಟೊನ ಯೂಸ್ ಮಾಡ್ಕೋಬೋದು. ನಮ್ಮ ನಾನು ಆಗಲೇ ಹೇಳ್ದಂಗೆ ನನ್ನ ಗಂಡನ ಜೊತೆ ಮಾತಾಡ್ಕೊಂಡು ಫೇಶಿಯಲ್ ಮಾಡ್ಕೊಂಡಿದ್ದು. ಒಂದು ಇದಕ್ಕೊಂದು ಟ್ವೆಂಟಿ ಮಿನಿಟ್ಸ್ ಸಾಕು. ಈ ಒಂದು ಕ್ಲೀನಪ್ ಅಂತಲೇ ಅನ್ಬೋದು. ತ್ರೀ ಸ್ಟೆ ಫೋರ್ ಸ್ಟೆಪ್ ಆಗಿದೆ. ಫಸ್ಟು ಕ್ಲೆನ್ಸು, ಸೆಕೆಂಡ್ ಸ್ಕ್ರಬ್ಬು, ಆಮೇಲೆ ಸ್ಟೀಮಿಂಗ್ ಬರಲು ಒಂಥರ ರಿಲ್ಯಾಕ್ಸಿಗೆ <laughs> ice cube, next pack. Friends, ಈ ಪ್ಯಾಕ್ ಹಾಕ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಅಥವಾ ಒಂದು ಟೆನ್ ಮಿನಿಟ್ಸ್ ಆದರೂ ಬಿಟ್ಕೊಂಡು ನಾನು ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡು ಬರ್ತೀನಿ. ಓಕೆ ಗೈಸ್, ತೋರಿಸ್ತೀನಿ ನಿಮಗೆ ಬಂದು. ಫ್ರೆಂಡ್ಸ್ ನೋಡಿ, ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ ಗ್ಲೋ ಕಾಣಿಸ್ತದೆ ನನಗೆ, ಬಟ್ ರಿಯಲಾಗಿ ನೋಡಿದ್ರೆ ಸ್ವಲ್ಪ ರೆಡ್ಗೆ ಕೆಂಪುಗೆ ಕಾಣಿಸುತ್ತೆ ಸೆನ್ಸಿಟಿವ್ ಆಗಿರೋದ್ರಿಂದ. ಈಗ ಸ್ನಾನ ಮಾಡೋಕ್ಕೆ ಹೋಗಬೇಕು. ಸ್ನಾನ ಸಾರಿ ಬೆಳಗ್ಗೆನೇ ಮಾಡಿದ್ದೆ. ನೋಡಿ ಇಲ್ಲಿ ನಮ್ಮ ಪಾಪು ಅಳ್ತಾ ಇದ್ದಾಳೆ. ಇದು ಬಂದು ನಮ್ಮನೆ ಎದುರುಗಡೆ ಮನೆ ಪಾಪು. ಪಾಪ ಬೆಳಗ್ಗಿಂದ ನಮ್ಮ ಪಾಪುಗೆ ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇತ್ತು. ನಮ್ಮ ಪಾಪು ಅಂತೂ ಅವಳ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ಲು. ಹಾಗೆ ಅವಳನ್ನ ಕೇಳ್ತಾ ಇದ್ದೆ, ಗ್ಲೋ ಬಂದಿದೆಯಾ ಹೆಂಗೆ ಅಂತ. ಸೊ ಅವರು ಅದಕ್ಕೆ ಅಕ್ಕ ಫಸ್ಟೇ ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಕೆಂಪು ಕೆಂಪಗಾಗಿದೆ ಅಂದರು. ಹೌದು, ಬಟ್ ಸೆಟ್ ಆಗತ್ತೆ, ಸ್ವಲ್ಪ ಹೊತ್ತು ಬಿಟ್ಟು ಅಂದ್ಕೊಂಡು ಸುಮ್ಮನಾದೆ. ಫ್ರೆಂಡ್ಸ್, ಈಗ ನಾನು ರೆಡಿ ಆಗಬೇಕು. ನಾನು ಏನೂ ಇವತ್ತಿನ ಓಲ್ಡ್ ಡೇ ಆ ಥರ ಏನೋ ಏನೂ ವ್ಲಾಗ್ ಮಾಡ್ತಿಲ್ಲ, ಕ್ಲಿಪ್ಪಿಂಗ್ ತಗೊಂಡಿರೋದನ್ನ ಆ್ಯಡ್ ಮಾಡ್ತೀನಿ. ನೋಡಿ ಈ ರೀತಿ ಆಗಿದೆ. ಮಾರ್ನಿಂಗೇ ಸ್ನಾನ ಮಾಡಿದ್ದೆ. ಸ್ನಾನ ಆದಮೇಲೆ ಇದು ಈ ಒಂದು ಫೇಸ್ ಶೇರ್ ಮಾಡಿದ್ದೀನಿ. ಟ್ರೈ ಮಾಡಿ ನೀವು ಯಾವುದಾದ್ರೂ ಹಬ್ಬ ಆಗಿರ್ಬೋದು, ಫಂಕ್ಷನ್, ಜಾತ್ರೆ, ಯಾವುದಾದ್ರೂ ಮದುವೆ, ಈವೆಂಟ್ ಈ ಥರ ಇದ್ದರೆ ಟ್ರೈ ಮಾಡ್ಬೋದು. ಯಾವಾಗಲೂ ಪಾರ್ಲರ್ಗೆ ಹೋಗಿ ಮಾಡೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಈಗ ಬೆಳಗ್ಗೆ ನಾನು ಸ್ನಾನ ಮಾಡಿದ್ನಲ್ಲ, ಹಾಗೆ ಎತ್ತು ಕಟ್ಟಿದ್ದೆ. ಸ್ವಲ್ಪ ಕೂದಲು ಒಣಗಿರೋ ಥರ ಅನಿಸ್ತಾ ಇದೆ ನನಗೆ. ಓಕೆ ಗಾಯ್ಸ್, ಬನ್ನಿ ನೋಡೋಣ. ನಾನಿವತ್ತು ನಮ್ಮ ಅಮ್ಮಂದು ಸ್ಯಾರಿ ತೊಗೊಂಬಂದಿದ್ದೆ, ಆ ಸ್ಯಾರಿನ ವೇರ್ ಮಾಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ಭದ್ರಾವತಿಗೆ ಹೋಗಿರೋ ವಿಡಿಯೋ ಹಾಕಿದ್ದೆ ನೋಡಿ. ಆ ಭದ್ರಾವತಿಗೆ ಏನಕ್ಕೆ ಹೋಗಿದ್ದೆ ಅಂದರೆ ನಮ್ಮ ಅಮ್ಮಂದು ಸ್ಯಾರಿ ಇಸ್ಕೊಂಬರಕ್ಕೆ ಹೋಗಿದ್ದೆ. ನಾನು ತುಂಬ ಕಲೆಕ್ಷನ್ಸ್ ಇಟ್ಕೊಂಡಿಲ್ಲ ಸ್ಯಾರೀಸು, ಸ್ವಲ್ಪ ಕಲೆಕ್ಷನ್ ಇಟ್ಕೊಂಡಿದ್ದೀನಿ ಅಷ್ಟೇ. ಈಗ ಸಂಜೆ ಸ್ಯಾರಿ ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಡ್ರೆಸ್ ಹಾಕೊಳ್ಳೋಕೆ ನನಗಿಷ್ಟ, ಬಟ್ ನಮ್ಮ ಹಸ್ಬೆಂಡು ಸ್ಯಾರಿ ಹಾಕೋ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ನಮ್ಮಮ್ಮ ಮನೆಗೆ ಹೋಗಿ ಸ್ಯಾರಿ ತೊಗೊಂಬಂದಿದ್ದು. ಸಂಜೆ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಸ್ವಲ್ಪ ಜಡೆ ಎತ್ಕೊಂಡು ಸ್ವಲ್ಪ ಕೆಲಸ ಮಾಡಬೇಕು, ಮಾಡೋದಿದ್ದೇ ಇರುತ್ತೆ ಅಲ್ವಾ. ಸ್ವಲ್ಪ ಕೆಲಸ ಗಿಲ್ಸ ಮಾಡಿ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಕೆಲಸ ಎಲ್ಲ ಆದಮೇಲೆ ಹಾಗೆ ಸುಮ್ಮನೆ ಕೂತಿದ್ದೆ, ಹೊಟ್ಟೆ ಹಸಿತಾಯಿತು, ಏನಾದರೂ ತಿನ್ನೋಣ ಅಂತ. ಈಗ ನಾನು ಬನಾನ ತಿಂತಾಯಿದ್ದೀನಿ. ಊರಿಗೆ ಬಂದರೆ ನಾನು ನಮ್ಮ ಅತ್ತೆ ಮನೆಗೆ ಹೋದರೆ ಊಟನೇ ಸೇರಲ್ಲ ನನಗೆ, ಊಟನೇ ಮಾಡೋಕ್ಕಾಗಲ್ಲ. ಅಲ್ಲಂತೂ ಫುಲ್ಲು ಸಣ್ಣ ಆಗ್ಬಿಡ್ತೀನಿ ಅಲ್ಲಿಗೆ ಹೋಗ್ಬಿಟ್ರೆ ಅಂತಲೇ ಅನ್ಬೋದು. ಪಾಪು ಬಂದಿತ್ತಲ್ಲ, ಪಾಪುಗೂ ಒಂದು ಕೊಡೋಣ ಅಂತ ಬನಾನ ತೆಗಿತಾ ಇದ್ದೀನಿ, ಮೇಲ್ಗಡೆ ಇಟ್ಟಿದ್ದು. ಮತ್ತು ನಿಮ್ಮೂರಲ್ಲೆಲ್ಲ ಹಬ್ಬ ಜಾತ್ರೆ ಈಗ ಆಲ್ಮೋಸ್ಟ್ ಎಲ್ಲ ಊರಲ್ಲೂ ಆಗ್ತಾ ಇರುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ನಿಮಗೂ ಕೂಡ ಇನ್ವೈಟ್ ಮಾಡಿದ್ದೆ ಬರ್ಬೋದು ಅಂತ, ಬಟ್ ಯಾರೂ ಬಂದಿಲ್ಲ. It's okay, ಪಾಪ ನೀವು ಹೆಂಗೆ ಬಂದು ಹೆಂಗೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗತ್ತೆ ಅಲ್ವಾ. ಬಟ್ ನಾನು ಆದರೂ ವಿಡಿಯೋದಲ್ಲೆಲ್ಲ ಹೇಳಿದ್ದೆ ಬರಬೇಕು ಅಂತ. ಪಾಪು ಜೊತೆ ಬನಾನ ತಿನ್ಕೊಂಡು ಮಾತಾಡ್ಕೊಂಡು, ಅವರು ಕೂ ನಮ್ಮ ಮನೆ ಎದುರುಗಡೆ ಮನೆಗೆ ಬಂದಿರೋ ನೆಂಟರು. ಸೊ ನಮ್ಮ ಪಾಪು ಜೊತೆ ಅಂತೂ ಫುಲ್ಲು ಫ್ರೆಂಡ್ ಆಗಿಬಿಟ್ಟಿತ್ತು ಅಂತಲೇ ಅನ್ಬೋದು. ಹೆಸರು ಮರ್ತುಬಿಟ್ಟಿದ್ದೀನಿ. ಓಕೆ, ಮತ್ತು ನಿಮ್ಮೂರೆಲ್ಲ ಯಾವ ರೀತಿ ಜಾತ್ರೆ ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಮಾಡಿ. ಈಗ ನಾನು ಆಮೇಲೆ ಸಿಗ್ತೀನಿ ಗಾಯ್ಸ್. ಗಾಯ್ಸ್, ಈಗ ಸಂಜೆ ಆಯಿತು. ಸಂಜೆ ಆದಮೇಲೆ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ನಮ್ಮ ಪಾಪು ಫುಲ್ ನಿದ್ದೆ ಮಾಡ್ತಾಯಿದ್ದಾಳೆ. ಇದು ನಮ್ಮ ನಮ್ಮ ಅತ್ತೆ ಊರಿಂದಿದು ದೇವರು. ಓಕೆ, ಈ ಊರು ಹೆಸರು ಕೆಂಪಮ್ಮ. ಕೆಂಪಮ್ಮ ದೇವರಿಂದು ಜಾತ್ರೆ ಆಗ್ತಾಯಿದೆ.
ರಾತ್ರಿ ಆಗಿದೆ ಆಲ್ಮೋಸ್ಟ್. ರಾತ್ರಿ I think ಒಂದು ಏಯ್ಟ್ ಏಯ್ಟ್ ತರ್ಟಿ ತರ್ಟಿ ಆಗಿರ್ಬೋದು. ಪಾಪ ನನಗೆ ನಮ್ಮ ಪಾಪುನ ಸೀರೆ ಉಟ್ಕೊಂಡು ಎತ್ಕೊಳ್ಳೋಕ್ಕಾಗಲ್ಲ. ನೋಡಿ, ನಾನು ಈ ರೀತಿ ರೆಡಿ ಆಗಿದ್ದೀನಿ. ಸಿಂಪಲ್ ಗೋಲ್ಡ್ ನೆಕ್ಲೆಸ್ ಹಾಕ್ಕೊಂಡು, ಮಾಂಗಲ್ಯ ಚೈನ್ ಹಾಕ್ಕೊಂಡು, ಮತ್ತು ಗೋಲ್ಡ್ ಇಯರಿಂಗ್ಸ್, ಅದು ಮುತ್ತಿನ ಓಲೆ ಜುಮ್ಕಿ. Personally my favourite. After long time ಅದನ್ನು ವೇರ್ ಮಾಡಿರೋದು ನಾನು. ಸೊ ಈಗ ಬನ್ನಿ, ದೇವಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಇಷ್ಟ ಆಯ್ತು ನನಗೆ. ಈ ಒಂದು ಒಂಥರ ಫುಲ್ ಪಾಸಿಟಿವ್ ವೈಬ್ ನೋಡ್ತಾ ಇದ್ದರೆ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆ ದೇವ್ರನ್ನ. ನಾನು ಆಗಲೇ ಹೇಳ್ದಂಗೆ ಕೆಂಪಮ್ಮ ಅಂತ ದೇವ್ರ ಹೆಸರು. ಮತ್ತು ರಾತ್ರಿ ಆಗಿದೆ. ರಾತ್ರಿ ಫುಲ್ಲು ದೇವಸ್ಥಾನಕ್ಕೆ ನಾನು, ನಮ್ಮ ಅತ್ತೆ, ನಮ್ಮ ಪಾಪು, ಅವರು ಮತ್ತು ನಮ್ಮ ಹಸ್ಬೆಂಡು ಆಚೆ ಇದ್ದರು ಅನಿಸುತ್ತೆ. ನಾನು ಫುಲ್ ವ್ಯೂದು ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ತುಂಬ ವಿಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ ನನಗೆ ಜಾತ್ರೆಯಲ್ಲಿ ಅಂತ, ಜಾತ್ರೆದು ಅಂತ. ಆಗಲೇ ನಾನು ಫ್ರಂಟ್ ಬ್ಯಾಕಿಂದ ತೆಗ್ದಿದ್ದೆ, ಈಗ ಫ್ರಂಟಿಂದ ಬಂದು ನೀಟಾಗಿ ಕ್ಲಿಪ್ಪಿಂಗ್ ತೆಗ್ ತಕ್ಕೋತಾ ಇದ್ದೀನಿ ನೋಡಿ ದೇವ್ರನ್ನ. ಫ್ರೆಂಡ್ಸ್, ಇದೇ ದೇವಸ್ಥಾನ. ದೇವಸ್ಥಾನ ಒಳಗೂ ನಂಗೆ ಹೋಗೋಕ್ಕಾಗಿಲ್ಲ, ಯಾಕೆಂದರೆ ತುಂಬ ರಶ್ ಇತ್ತು. ನಿಜ ನನಗೆ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ನನಗೆ ಒಳಗಡೆ ಸ್ವಲ್ಪ ಫ್ರೀ ಇರಬೇಕು. ತುಂಬ ರಶ್ ಇತ್ತು, ತುಂಬ ಜನ ಇದ್ದರು. ಸೊ ಹಾಗಾಗಿ ನಾನು ದೇವಸ್ಥಾನಕ್ಕೆ ಒಳಗೆ ಹೋಗಿರಲಿಲ್ಲ, ಹೊರಗೆ ನಿಂತ್ಕೊಂಡು ಕೈ ಮುಕ್ಕೊಂಡು ನಮಸ್ಕಾರ ಮಾಡ್ಕೊಂಡೆ. ಅದಾದಮೇಲೆ ಎಲ್ಲ ಅದಾದಮೇಲೆ ಮ ಇಲ್ಲಿ ಊಟ ಕೊಟ್ಟರು, ಪ್ರಸಾದ ಕೂಡ ಕೊಟ್ಟರು. ಪ್ರಸಾದ ಏನಂದರೆ ಬೆಲ್ಲದನ್ನ ಮತ್ತು ವಾಂಗಿಬಾತ್ ಅನ್ಕೊತೀನಿ, ಅದು ವಾಂಗಿಬಾತು ಮತ್ತು ಸ್ವೀಟ್ ಮೈಸೂರು ಪಾಕ್ ಅದೆಲ್ಲ ಅದಕ್ಕೆ ತಿಂದಾಯಿತು. ಇದು ನೆಕ್ಸ್ಟ್ ಡೇ ನಮ್ಮ ಪಾಪು ನೀರು ಕುಡಿತಾವಳೆ ಫ್ರೆಂಡ್ಸ್. ಅದಾದಮೇಲೆ ಇದು ನೆಕ್ಸ್ಟ್ ಇದು ನಾನ್ ವೆಜ್ ಡೇ ಇದು. ಅದು ಶುಕ್ರವಾರದ್ದು, ಇದು ಸಂಡೇ ಭಾನುವಾರದ ದಿನದ್ದು. ಇವತ್ತು ಕೂಡ ಪೂಜೆ ಇದೆ. ಪೂಜೆದೆಲ್ಲ ವಿಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ ನನಗೆ. ನೋಡಿ, ಈ ರೀತಿ ಇದೆ. ಆಮೇಲೆ ಅಡುಗೆ ಕೂಡ ನಾವು ಮಟನ್ ಸಾಂಬಾರು ಮತ್ತು ರೈಸ್ ಅಷ್ಟೇ ಮಾಡಿದ್ದು. ನಮ್ಮ ಅತ್ತೆ ಮನೆ ಕಡೆ ಸಿಂಪಲ್ ಮೆನ್ಯೂ ಇರುತ್ತೆ. ಅವರು ಜಾಸ್ತಿ ಈ ಥರ ಕಬಾಬು, ಫ್ರೈ ಇದೆಲ್ಲ ಲೈಕ್ ಮಾಡಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಬಟ್ ನಂಗೆ ಅದೆಲ್ಲ ಇಷ್ಟ. ಊಟ ಎಲ್ಲ ಆದಮೇಲೆ ನಾವಿಲ್ಲಿ ಏನು ಏನಾದರೂ ತೊಗೊಳ್ಳೋಣ ಪಾಪುಗೆ ಅಂತ ಹೋಗಿದ್ದು. ಪಾಪುಗೆ ಎ ಬಿ ಸಿ ಡಿದು ಒಂದು ಕ್ಲಿಪ್ಪಿಂಗ್ ಇರುತ್ತಲ್ಲ, ಆ ಎ ಬಿ ಸಿ ಡಿ ಈ ಒಂಥರ ಪ್ಲಾಸ್ಟಿಕಲ್ಲಿ ಇರುತ್ತಲ್ಲ, ಅದೊಂದು ಚಾರ್ಟು ಮತ್ತು ಬ್ಯಾಟು ಬಾಲು ತೊಗೊಂಡಿದ್ದಾಯಿತು.
ಫ್ರೆಂಡ್ಸ್, ಏನು ತಗೊಳ್ಳೋದು, ರಿಮೋಟ್ ಕಾರ್ ತಗೊಳ್ಳೋಣ ಅಂದ್ಕೊಂಡೆ. ಏಕೆಂದರೆ ನಮ್ಮ ಮನೆ ಓನರ್ ಪಾಪು ಮೊನ್ನೆ ತೊಗೊಂಬಂದಿತ್ತು. ನಮ್ಮ ಪಾಪು ತುಂಬ ಖುಷಿಪಟ್ಟು ಅವನ ಜೊತೆ ಅದನ್ನು ಆಟ ಆಡ್ತಾಯಿದ್ಲು. ರಿಮೋಟ್ ಕಾರು ತ್ರೀ ಫಿಫ್ಟಿ ಹೇಳಿದ್ರು. ನನಗೇನೋ ಮುನ್ನೂರೈವತ್ತಕ್ಕದು not worth ಅನ್ನಿಸ್ತು. ಸೊ ಹಾಗಾಗಿ ಅದನ್ನೇನು ತೊಗೊಳ್ಲಿಲ್ಲ. ನಾ ತುಂಬ ಏನೂ ಬಂದಿರಲಿಲ್ಲ. ಅಲ್ಲಿ ಕಾಣಿಸ್ತಿದೆಯಲ್ಲ ಎ ಬಿ ಸಿ ಡಿ. ಜಾತ್ರೆ ಅಂದರೆ ನಮ್ಮ ಕಡೆ ಎಲ್ಲ ತುಂಬ ಬಂದಿರುತ್ತೆ ಆಟ ಸಾಮಾನು, ಆಟ ಆಡೋದು, ಜೋಕಾಲಿ ಆಡೋದು, ಗಿರ್ಗಿಟ್ಲೆ ಆಡೋದು ಎಲ್ಲ ತುಂಬ ಬಂದಿರುತ್ತೆ ಅನ್ಬೋದು. ಬಟ್ ಇವ್ರ ಊರಲ್ಲಿ ಆ ಥರ ಎಲ್ಲ ಏನೂ ಬಂದಿರಲಿಲ್ಲ. ಒಂದು ಮೂರು ನಾಲ್ಕು ಅಂಗಡಿ ಇಟ್ಟಿದ್ರು ಅಷ್ಟೇ. ಸೊ ಅವಳಿಗೆ ಏನು ಅವಳನ್ನೇ ಕೇಳ್ತಾ ಇದ್ವಿ, ಏನು ಬೇಕು ಏನು ಬೇಡ, ಏನು ಬೇಕು ಏನು ಬೇಡ ಅಂತ. ಅವಳನ್ನೇ ಕೇಳ್ಕೊಂಡು ತಗೊಳ್ಳೋಣ ಅಂತ ಬಂದ್ವಿ. ಈ ವ್ಲಾಗಲ್ಲಿ ನಾನು ಶುಕ್ರವಾರದ್ದು ಮತ್ತು ಭಾನುವಾರದ್ದಿದು, ಸ್ಯಾಟರ್ಡೇ ಏನು ಕ್ಲಿಪ್ಪಿಂಗ್ ತಕ್ಕೊಂಡೇ ಇಲ್ಲ ಬಿಡಿ ನಾನು. ಭಾನುವಾರ ಸಂಜೆ ಆಗಿತ್ತು. ಸಂಜೆ ಆಲ್ಮೋಸ್ಟ್ ಇದು ಒಂದು ನಾಲ್ಕು ಗಂಟೆ ಆಗಿತ್ತು. ವೆದರ್ ತುಂಬ ಕೋಲ್ಡಿತ್ತು. ವೆದರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಇಲ್ಲೊಂದು ಮರ ಇತ್ತು, ಹಳ್ಳಿ ಮರ. ಅಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ವ್ಯೂನ ನೋಡ್ತಾಯಿದ್ದೆ. ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ನನಗೆ. ಬನ್ನಿ ಇವಾಗ ಐಸ್ ಕ್ರೀಮ್ ತಿನ್ನೋಣ. ಜಾತ್ರೆ ಅಂತ ಬಂದರೆ ನನಗಂತೂ ನಾನೇನು ತೊಗೊಂಡಿಲ್ಲ. ನಮ್ಮ ಬೇಬಿ ಐಸ್ ಕ್ರೀಮ್ ತಿಂತಾ ಇದೆ. ನಮ್ಮ ಅತ್ತೆ, ನಾನು, ನಮ್ಮ ಪಾಪು, ನಮ್ಮ ಹಸ್ಬೆಂಡ್ ಬಂದಿದ್ದೀವಿ. ಐಸ್ ಕ್ರೀಮ್ ತಿನ್ಕೊಂಡು ಇನ್ನೇನು ನಾವು ಇವತ್ತೇ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತೇ ನಾವು ಊರಿಗೆ ಹೋಗ್ತೀವಿ. ಇವ್ರು ನಮ್ಮ ಅತ್ತೆ, ನಿಮಗೆ ಗೊತ್ತಿದೆ ಅಲ್ವಾ ಫ್ರೆಂಡ್ಸ್. ಇದು ನಾನು ಶುಕ್ರವಾರ ಈ ರೀತಿ ಮೇಕಪ್ ಮಾಡ್ಕೊಂಡು ಬಂದು ಬಟ್ಟೆ ಬಿಚ್ಚಿದ್ದು. ಇದು ಕ್ಲಿಪ್ಪಿಂಗ್ ಲಾಸ್ಟಿಗೆ ಆ್ಯಡ್ ಆಗಿಬಿಟ್ಟಿದೆ, ಫಸ್ಟಿಗೆ ಆ್ಯಡ್ ಆಗಬೇಕಿತ್ತು. ಪ್ರಸಾದ ತೊಗೊಂಬಂದು ತಿಂತಾ ಇರೋದು. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.